Arkalgud ಪಟ್ಟಣದ ಪ್ರತಿಷ್ಠಿತ ಶಾಲೆಗಳಲ್ಲೊಂದಾದ ನಿವೇದಿತಾ ಶಾಲೆಯಲ್ಲಿ ಇಂದು ವಿನೂತನ ಕಾರ್ಯಕ್ರಮ ಜರುಗಿತು. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಎಂಬ ಶೀರ್ಷಿಕೆಯಡಿ ನಡೆದ ಕ್ರಿಯಾತ್ಮಕ ಕಾರ್ಯಕ್ರಮ ಉದ್ಘಾಟನೆಯನ್ನು ಅರಕಲಗೂಡು ಸಾರ್ವಜನಿಕ ಆಸ್ಪತ್ರೆಯ ಆಪ್ತ ಸಮಾಲೋಚಕರಾದ ಪರಶುರಾಮ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇಂದು ಮಕ್ಕಳಲ್ಲಿ ಪೌಷ್ಟಿಕಾಂಶದ ಕೊರತೆಯನ್ನು ಕಾಣುತ್ತಿದ್ದೇವೆ. ಇದಕ್ಕೆ ಕಾರಣ ನಮ್ಮ ಆಹಾರ ಪದ್ಧತಿ. ಇಂದು ನಮ್ಮ ಮಕ್ಕಳು ದೇಶೀಯ ಆಹಾರ ಪದ್ಧತಿಯನ್ನು ಮರೆತು ಜಂಕ್ ಫುಡ್ಗಳತ್ತ ಮಾರು ಹೋಗಿದ್ದಾರೆ. ಅಂತಹ ಆಹಾರಗಳು ನಾಲಿಗೆಗೆ ರುಚಿ ಕೊಡಬಹುದು, ಆದರೆ ದೇಹದ ಪೌಷ್ಟಿಕಾಂಶ ಹೆಚ್ಚಿಸುವುದಿಲ್ಲ. ಈ ಬಗ್ಗೆ ನಮ್ಮ ಪೋಷಕರು ಹೆಚ್ಚು ಜಾಗೃತರಾಗಿ ಜಂಕ್ ಫುಡ್ಗಳಿಂದ ಮಕ್ಕಳನ್ನು ದೂರವಿರಿಸಬೇಕು ಎಂದರು.
ದಯವಿಟ್ಟು ನಮ್ಮ ಮಕ್ಕಳ ಮೇಲೆ ನಮಗೆ ಗಮನ ಇರಬೇಕು ಅನ್ನುವಂಥದ್ದು. ಮಗು ದೊಡ್ಡದಾಯ್ತು, ಎತ್ತರ ಬೆಳ್ಕೊಂಡನಂದ್ರೆ ಆ ಮಗುನ ಮ್ಯಾಗ ನನ್ನ ಮಗ ಯಾರ ಜೊತೆ ಓಡಾಡ್ತಿದ್ದಾನೆ, ನನ್ನ ಮಗಳು ಯಾರ ಜೊತೆ ಸುತ್ತಾಡ್ತಿದ್ದಾಳೆ, ಅದೆಲ್ಲವನ್ನು ಗಮನಿಸ್ಬೇಕು ನಾವು. ಪ್ರತಿಯೊಬ್ಬ ಪೇರೆಂಟ್ಸ್ ಲಕ್ಷಣ ಅದು. ಹಾಗೆ ಜವಾಬ್ದಾರಿ ತುಂಬ, ಅದನ್ನು ನಾವು ಗಮನಿಸ್ಕೊಂಡಾಗ ಖಂಡಿತವಾಗಿಯೂ ನಾವು ಚೆನ್ನಾಗಿರ್ಬೋದು, ಮಕ್ಕಳನ್ನ ಆರೋಗ್ಯವಾಗಿರ್ಬೋದು. ಅದನ್ನು ನಾವು ಗಮನಿಸಬೇಕು. ವಿದ್ಯೆಯ ಜೊತೆಗೆ ಮಕ್ಕಳಿಗೆ ಸಂಸ್ಕಾರ ಬೇಕು, ಆರೋಗ್ಯ ಬೇಕು. ಖಂಡಿತವಾಗಿ ಸಂಸ್ಕಾರ ಬೇಕು, ಆರೋಗ್ಯ ಬೇಕು. ಅಂದ್ರೆ ವಿದ್ಯೆ ಸಾರ್ಥಕತೆ ಆಗ್ತದೆ. ವಿದ್ಯಾವಂತರಾಗಿದ್ದವರು ಸಂಸ್ಕಾರ ಇಲ್ಲದೆ ಹೋದ್ರೆ ಆ ವಿದ್ಯೆ ವ್ಯರ್ಥವಾಗಿ ಹೋಗುತ್ತೆ. ನೋಡಿ, ಈಗ ಎಲ್ಲರೂ ಎಕ್ಸಾಮ್ ಬರೀತಾರೆ, ಎಲ್ಲರೂ ರ್ಯಾಂಕ್ ಬರಲ್ಲ, ಎಲ್ಲರೂ ಫಸ್ಟ್ ರ್ಯಾಂಕ್ ಅಲ್ಲಿ ಬರಲ್ಲ. ಹಾಗೆ ಅಂಥವೆಲ್ಲ ವಿಚಾರಗಳನ್ನ ನಾವು ನೋಡ್ತೀವಿ. ಅದಕ್ಕೆ ದಯವಿಟ್ಟು ನಾವು ಗಮನಿಸಬೇಕಾಗಿರೋದೇನು, ನಮ್ಮ ಮಕ್ಕಳ ಆರೋಗ್ಯ ನೋಡ್ಕೊಳ್ಳಿ, ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾವಂತೇಳಿ.
ಶಿಕ್ಷಣ ಇಲಾಖೆಯ ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿ ರೂಪಾ ಅವರು ಮಾತನಾಡಿ, ಮಕ್ಕಳನ್ನು ಮೊಬೈಲ್ ಬಳಕೆಯಿಂದ ದೂರವಿಡಿ ಎಂದು ಪೋಷಕರಿಗೆ ಕಿವಿಮಾತು ಹೇಳಿದರು.
ಯಾವಾಗ ನಾವು ದಿನಚರಿಗಳಲ್ಲಿ ಬದಲಾವಣೆಯನ್ನ ಮಾಡ್ಕೋತೀವೋ, ಈ ಬೇಕರಿ ಐಟಮ್ಸ್ ಮತ್ತೆ ಬೀದಿಯಲ್ಲಿ ಮಾರ್ತಕ್ಕಂತಹ ಗೋಬಿ ಮಂಚೂರಿ, ಅದನ್ನ ಗೋಬಿ ಮಂಚೂರಿ ಅಂತ ಹೇಳ್ಬೋದು, ಈ ರೀತಿ ಆಹಾರಗಳ ಮೊರೆ ಹೋಗ್ತೀವೋ ಅವಾಗ ನಮ್ಮ ಆರೋಗ್ಯ ಹದಗೆಡುತ್ತೆ. ಹಾಗಾಗಿ ನಾವು ಹೆಚ್ಚಾಗಿ ಸೊಪ್ಪು, ತರಕಾರಿ ಮತ್ತೆ ಹಣ್ಣು ಹಂಪಲು, ಸರಿ ಹೇಳ್ದಂಗೆ ರಾಗಿ ಮುದ್ದೆ. ಮುಖ್ಯವಾಗಿ ನಾವು ರಾಗಿಗಳನ್ನ ಹೆಚ್ಚಾಗಿ ಬಳಸ್ತಾ ಇದ್ದೀವಿ. ಯಾಕಂತಂದ್ರೆ ಶುಗರ್ ಈಗ 20 ವರ್ಷದ ಮಕ್ಕಳಲ್ಲಿ ಕಾಣ್ತಾ ಇಲ್ಲ, 5-10 ವರ್ಷದ ಮಕ್ಕಳಲ್ಲಿ ಕೂಡ ಈಗ ಶುಗರ್ ಅನ್ನೋದು ಬರ್ತಾ ಇದೆ. ಏನಂತ ಅಂದ್ರೆ ಮುಖ್ಯವಾದಂತಹ ಕಾರಣ ನಾವು ಅಳವಡಿಸಿಕೊಂಡಂತಹ ದಿನಚರಿಗಳು, ರೆಡಿ ಫುಡ್ ಮೊರೆ ಹೋಗ್ತಾ ಇದೀವಿ. ಇದೆಲ್ಲ ಕಾರಣಗಳು ಕಾರಣ ಆಗುತ್ತೆ. ಆದ್ರೆ ಮಕ್ಕಳು ಶಾಲೆಯಿಂದ ಮನೆಗೆ ಬಂದ ತಕ್ಷಣ ದಯಮಾಡಿ ಮೊಬೈಲ್ ಮತ್ತು ಟಿವಿಯನ್ನ ಅವಾಯ್ಡ್ ಮಾಡಿ. ಮಕ್ಕಳು ಒಂದ್ ಸ್ವಲ್ಪ ಹೊತ್ತು ಆಟ ಆಡಕ್ ಬಿಡಿ. ಮತ್ತೆ ಕಲಿಯೋದಕ್ಕೆ ನೀವು ಪಕ್ಕದಲ್ಲಿ ಕೂತ್ಕೊಳ್ಳಿ, ಇವತ್ತು ಏನ್ ಪಾಠ ಮಾಡಿದ್ರು, ಏನ್ ಹೋಮ್ವರ್ಕ್ ಇದೆ, ತೆಗಿಯಪ್ಪ, ಏನ್ ಕಲಿತೆ ಅಂತ ಮಕ್ಕಳಿಗೆ ನೀವು ಏನ್ ಮಾಡ್ಬೇಕು, ಹೇಳ್ಕೊಡ್ಬೇಕು.
ಸಂಸ್ಥೆಯ ಕಾರ್ಯದರ್ಶಿ ಎ.ಆರ್. ಸುಬ್ಬರಾವ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಶಾಲೆಯ ಮುಖ್ಯ ಶಿಕ್ಷಕಿ ಬಿ.ಎಂ. ರಾಗಿಣಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಇದೇ ವೇಳೆ ಪುಟಾಣಿ ಮಕ್ಕಳಿಂದ ವಿವಿಧ ಹಣ್ಣುಗಳ ಪ್ರದರ್ಶನ ನಡೆದರೆ, ಸುಮಾರು 150ಕ್ಕೂ ಹೆಚ್ಚು ಮಕ್ಕಳು ವಿವಿಧ ಬಗೆಯ ತರಕಾರಿ, ಕಾಳುಗಳು, ಹಣ್ಣುಗಳಿಂದ ತಯಾರಿಸಿದ್ದ ದೇಶೀಯ ಆಹಾರಗಳನ್ನು ತಯಾರಿಸಿ ಅವುಗಳಿಂದ ದೊರೆಯುವ ಪೌಷ್ಟಿಕತೆಯ ಬಗ್ಗೆ ಪರಿಚಯಿಸಿದರು. ಕಾರ್ಯಕ್ರಮದಲ್ಲಿ ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಗ್ರೌಂಡಿಗೆ ಹೋಗಿರುವಂತ ಹೆಣ್ಮಕ್ಳು ಅಲ್ಲಿಯೂ ಸಹ.
ರಾಗಿ ಮುದ್ದೆ, ಇದ್ಕಿದ ಅವರೆಕಾಳು ಸಾರು. ರಾಗಿ ಮುದ್ದೆ and ಇದ್ಕಿದ ಅವರೆಕಾಳು ಸಾರು good combination. It is Karnataka traditional food recipe. Don't eat junk food, only eat nutrition food. Thank you.